ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನೆಲ್ಗೆ ಸ್ವಾಗತ. ಧಾರವಾಡ ಲೋಕಸಭಾ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿರುವ ಶಿರೂರಿನ ಮಲ್ಲಿಕಾರ್ಜುನ ಗೌಡ ಬಾಳನಗೌಡರ್ ತಮ್ಮ ಪಕ್ಷದ ಚಿಹ್ನೆಯಾದ ಟ್ರಿಲ್ಲರ್ ಗುರುತಿನಿಂದ ಭರ್ಜರಿ ಪ್ರಚಾರ ಆರಂಭಿಸಿದರು. ಬರಗಾಲದಿಂದ ರೈತರು ಕಂಗೆಟ್ಟಿದ್ದಾರೆ. ಸರ್ಕಾರದಿಂದ ಮಹದಾಯಿಯಂತಹ ಸಣ್ಣ ಯೋಜನೆಗಳನ್ನು ಮಾಡಲು ಆಗುತ್ತಿಲ್ಲ. ಬರಗಾಲದಿಂದ ರೈತರು ತತ್ತರಿಸಿ ಹೋಗಿದ್ದಾರೆ. ರೈತರಿಗೆ ಉಪಯೋಗವಾಗುವಂತಹ ಯಾವ ಯೋಜನೆಗಳನ್ನು ಸರ್ಕಾರಗಳು ರೂಪಿಸುತ್ತಿಲ್ಲ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಕಚ್ಚಾಟದಲ್ಲಿ ತೊಡಗಿವೆ. ಕೇವಲ ಆಶ್ವಾಸನೆಗಳನ್ನು ನೀಡುತ್ತಾ ರೈತರ ದಿಕ್ಕು ತಪ್ಪಿಸುತ್ತಿರುವ ಕೆಲಸವನ್ನು ಮಾಡುತ್ತಿವೆ. ಆದ್ದರಿಂದ ತಮ್ಮ ಕ್ಷೇತ್ರದಲ್ಲಿ ಏಳರಿಂದ ಎಂಟು ಲಕ್ಷ ರೈತರು ಇದ್ದಾರೆ. ಅವರೆಲ್ಲರ ಬೆಂಬಲ ತಮಗಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಆದ್ದರಿಂದ ಎಲ್ಲ ರೈತ ಬಾಂಧವರು ತಮ್ಮ ಗುರುತಿನ ಚಿಹ್ನೆಯಾದ ಟ್ರಿಲ್ಲರ್ ಕ್ರಮ ಸಂಖ್ಯೆ ಹದಿನಾಲ್ಕಕ್ಕೆ ಮತ ನೀಡುವಂತೆ ಮನವಿ ಮಾಡಿಕೊಂಡರು.
ರಾಷ್ಟ್ರೀಯ ಪಕ್ಷಗಳಲ್ಲಿ ರೈತ ಸಂಘ ಅಂದ್ರೇನು ಒಂದು ಧಾರವಾಡ ಜಿಲ್ಲೆದಾಗ ಹೋರಾಟ ಭಾಳ ಹೆಚ್ಚಿನ ಪ್ರಮಾಣ ಐತಿ ಇದು ರೈತರದ್ದು. ಅದಕ್ಕಾಗಿ ತಾವು ಅಲ್ಲೇ ಅಲ್ಲೇ ಮೊಬೈಲ್ ಕೇಳ್ಕೊಂಡು ತಮ್ಮ ತಮ್ಮ ಸಂಬಂಧಿಕರಿಗೆ ಎಲ್ಲ ರೈತರು ಒಂದು ನನ್ನ ಹದಿನಾಲ್ಕು ನನ್ನ ಸಂಖ್ಯೆ ಹದಿನಾಲ್ಕು ನಂಬರ್ ನಂದು ಕಲ್ಟಿವೇಟರ್, ಕಲ್ಟಿವ್ ಟೇಲರ್ ಅಂತಾರೆ ಅವರೆಲ್ಲ, ಈ ಡಿ ಸಿ ಟೇಲರ್ ಅಂತಾರೆ, ಕಲ್ಟಿವೇಟರ್ ಕಸ ಹೊತ್ಕೊಂಡು ಹೊಡುವಂಥದ್ದು ಅದು ರೈತರಿಗೆ ಅನುಕೂಲ ಆಗುವಂಥದ್ದು. ಅದಕ್ಕೆ ರೈತರಿಗೆ ಸಿಂಬಲ್ ಅದು ಒಂದೇ ಐತಿ, ಅದನ್ನಾಗ ಕೊಟ್ಟಾರ ನನಗೆ. ನೀ ರೈತ ಸಂಘ ಕೊಟ್ಟಿಪ್ಪ ಸಿಂಬಲ್ ಅದನ್ನು ನನಗೆ ಕಲ್ಟಿವೇಟರ್ ಸಿಕ್ಕತಿ. ಅದಕ್ಕಾಗಿ ದಯವಿಟ್ಟು ನೀವು ಯಾರಿಗೆ ಹೆದರುವಂಥ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಯಾರ್ಯಾರು ಯಾರಿಗೆ ಹೆದರಬೇಡ್ರಿ ನೀವು ತಾಲೂಕಿನ ಜಿಲ್ಲಾದಾಗ ಒಟ್ಟು ಯಾರಿಗೆ ಹೆದರಬೇಡ್ರಿ. ಇವತ್ತು ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಅವ್ರು ಹೋಗ್ತಾರೆ, ಇವ್ರು ಹೋಗ್ಲಿ ಅವ್ರು, ನಾವೇನು ಅವ್ರಿಗೆ ಬ್ಯಾಡ ಅಂದಿಲ್ಲ. ಅವ್ರು ಕೋಟಿಗಟ್ಟಲೆ ಖರ್ಚು ಮಾಡೋದು ಫಂಕ್ಷನ್ ಮಾಡಲಿ ಮಾಡಲಿ ನಮ್ಮ ರೈತರ ದುಡ್ಡು ನಿಂತ್ರ. ಅದಕ್ಕಾಗಿ ದಯವಿಟ್ಟು ನಾನು ನಿಮ್ಗೆ ಇನ್ನೊಮ್ಮೆ ಎಲ್ಲ ಒಂದು ಗೌರವದ ಜಗದ ಬದುಕಿಂತ ರೈತರು ನೀವು, ನಿಮ್ಮ ಮಕ್ಕಳು ಮರಿ ನಿಮ್ಮ ಗರನೆ ಯಾರು ಹಾಳು ಮಾಡ್ಕೋಬ್ಯಾಡ್ರಿ. ಒಂದು ದಿನದ ಎರಡು ದಿನದ ಸಂತಿಗಾಗಿ ನಮ್ಮ ನಮ್ಮ ಮಕ್ಕಳನ್ನ ಭಾಳ ಇಕೋಪಕ್ಕೆ ಹೋಗಿ ಕೆಡ್ಸಾಕತ್ತಾರ ಅವ್ರು. ಭಾಳ ಕೆಟ್ಟವು ಮಕ್ಕಳು ಎಲ್ಲ ಕಡೆ. ಹಿಂಗಾಗಿ ಕುಡುದು ಸೇದುದು ತಿನ್ನೋದು ಮಾಡಿ ನಮ್ಮ ಮನ್ಯಾಗ ಅದು ಇಲೆಕ್ಷನ್ ಮುಗಿದ ಕೂಡಲೇ ಬಂದ ತಂದೆ ತಾಯಿ ಕೂಡಿ ಜಗಳಾಡಿ ಅವ್ರನ್ನ ಹೊಡೆದು ಬಡದು ಮಾಡಿ ಹಿಂಗಾಗಿ ಇದು ಹಿಂಗೆ ಇಂಥ ವ್ಯವಸ್ಥೆ ನಮ್ಮ ಗರಣೆ ಯಾಕೆ ಕೆಡ್ಸ್ಕೋಬೇಕು ಅವ್ರ ಸಂಬಂಧ? ಹಾಂ, ಯಾಕೆ ಕೆಡ್ಸ್ಕೋಬೇಕು ನಮ್ಮ ಗರಣೆಗಳು? ಹಾಂ, ಅವ್ರನ್ನೆಲ್ಲ ಊರಾಗ ಏನೇನೋ ಮಾಡಿ ಏನೇನೋ ಮಾಡಿ ಆ ಮಕ್ಕಳನ್ನ ಬಲಿ ಪರೀಕ್ಷೆ ಮಾಡ್ತಾರೆ. ಹತ್ತು ಹದಿನೈದು ಕೂಡು ಹುಡುಗರು ಕೂಡ ಒಂದು ರೊಕ್ಕ ಕೊಡೋದು ಅದನ್ನೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ ನೀವು. ಗೌರವಾನ್ವಿತ ಜಗದ ಬದುಕಿಂದ ರೈತರು ನೀವು ಕೊಟ್ಟು ದಾನ ಮಾಡ್ರಿ. ಇವತ್ತು ಯಾರು ಮಾರ್ಕೊಳಕ್ ಹೋಗ್ಬ್ಯಾಡ್ರಿ. ಯಾಕೆ ನೀವು ಒಂದು ರೊಟ್ಟಿ ಇದ್ರೆ ಅರ್ಧ ರೊಟ್ಟಿ ತಿಂದು ಅರ್ಧ ರೊಟ್ಟಿ ಕೊಟ್ಟಂಥ ರೈತರು ನೀವೆಲ್ಲ. ಒಂದು ಧಾರವಾಡ ಜಿಲ್ಲೆ ಇರಲಿ, ಉತ್ತರ ಕರ್ನಾಟಕ ಇರಲಿ, ದಕ್ಷಿಣ ಕರ್ನಾಟಕ ಇರಲಿ, ಅವೆಲ್ಲ ಎಂಥ ರೈತರು ನೀವು ಬೆಳೆದಂಥ ರೈತರು. ಅದಕ್ಕಾಗಿ ದಯವಿಟ್ಟು ನೀವೆಲ್ಲ ಇದಕ್ಕೆ ಆಸ್ಪತ್ರೆ ಕೊಡದೆ ನಮ್ಮ ರೈತರನ್ನು ತೋರ್ಸ್ಬೇಕಮ್ಮಿ ನೀವು. ಧಾರವಾಡ ಜಿಲ್ಲೆದಾಗ ಎಲ್ಲ ರೈತರು ಅವ್ರು ಇವ್ರು ಅನ್ನೋಂಗಿಲ್ಲಣ. ಆ ಪಕ್ಷ ನಾವು ಏಳೆಂಟು ಪ ಎರಡು ಮೂರು ಪಾರ್ಟಿಯವ್ರದ್ದು ನಾವು ರೈತ ಸಂಘನವ್ರ ಎಲ್ಲರೂ ಕೂಡ್ಕೊಂಡ ಇದೊಮ್ಮೆ ರೈತ ಸಂಘ ಕೊಟ್ಟವನ ಧಾರವಾಡ ಜಿಲ್ಲೆದಾಗ ಒಬ್ಬನ ಕಲ್ಟಿವೇಟ್ರಿ ನನಗೆ ಚಿನ್ನ ಕ್ರಮ ಸಂಖ್ಯೆ ಹದಿನಾಲ್ಕು. ಅದಕ್ಕಾಗಿ ದಯವಿಟ್ಟು ಯಾಕೆ ನಿಮಗೆ ನನಗೆ ಫೋನ್ ಮಾಡೋಕ್ಕೂ ನಿಗುದಿಲ್ಲ. ಹಾಂ, ಹಂಗೆ ಅಂಥ ವ್ಯವಹಾರದಾಗ ನಾನು ನನಗೆ ರಗಡ ಮತವತಿ ಬಂದ್ರೆ ಆದ್ರೂ ನಾ ಹಿಂದಕ್ಕೆ ಸರುವಂಥ ಪ್ರಶ್ನೆನೇ ಇಲ್ಲ. ದಿನಾನು ಬರ್ತಾವೆ ನನಗೆ, ನಿನ್ನಿನೂ ಬಂದಾವು, ಮೊನ್ನಿನೂ ಬಂದಾವು. ನಾನು ಯಾರಿಗೆ ಕಿವಿ ಕೊಡ್ದೆ ನಾನು ಇದನ್ನೇ ನನ್ನ ಇರುತ್ತೆ ಉಳಿಸ್ಕೊಂಡ ನಮ್ಮ ರೈತರು ನೋಡೋಣ. ಇವತ್ತು ನಮ್ಮ ಧಾರವಾಡ ಜಿಲ್ಲೆದಾಗ ಎಷ್ಟು ಮಂದಿ ನಾವು ರೈತರಿದ್ದೇವೆ ಅನ್ನುವಂಥ ಇದ್ರಾಗ ಕನ್ನಡ ನಿದ್ರಾವಣನ ದಯವಿಟ್ಟು ನಿಮ್ಗೆ ವಿನಂತಿ. ಇವತ್ತು ಬೇಕಾದಾಗಲಿ ಅದ, ನಾನು ಹಿಂದಕ್ಕೆ ಸರುವಂಥ ಪ್ರಶ್ನೆನೇ ಇಲ್ಲ. ಅದಕ್ಕಾಗಿ ದಯವಿಟ್ಟು ನಮ್ಮ ರೈತರ ಒಂದು ಹಸಿರು ಶಾಲ್ ಹಾಕೋರು ನೀವೆಲ್ಲರೂ ಫಸ್ಟ್. ನಮ್ಮ ಧಾರವಾಡ ಜಿಲ್ಲಾದ ಎಲ್ಲ ರೈತರು ಹಸಿರು ವಸ್ತ್ರ, ಉಳಿದ ವಸ್ತ್ರ ಹಾಕೋಬೇಡಿ ಯಾರು ನೀವು. ಹಸಿರು ವಸ್ತ್ರ ಹಾಕ್ಕೊಂಡ್ರೆ ನಮ್ಮ ಸಂಖ್ಯೆ ಹೆಚ್ಚು ಕಾಣ್ತೈತಿ. ಹಾಂ, ಅದಕ್ಕಾಗಿ ನಮ್ಗೆ ಅದಕ್ಕೊಂದು ಭಾಳ ಬೆಲೆ ಐತಿ. ಹಾಂ, ಎಲ್ಲ ಕಡೆ ಭಾಳ ಬೆಲೆ ಐತಿ. ಅದಕ್ಕಾಗಿ ದಯವಿಟ್ಟು ನೀವೆಲ್ಲರೂ ಒಂದು ಮೋಸ ಹೋಗದೆ ಒಟ್ಟೆ ನೀವು ಎದಕ್ಕೂ ಮೋಸ ಹೋಗ್ಬ್ಯಾಡ್ರಿ. ಒಂದು ತಾಯಿಂದಿರಲಿ, ಅಕ್ಕ ತಂಗಿಯರಿರಲಿ, ಒಂದು ನಮ್ಮ ಹಿರಿಯರಿರಲಿ, ನಮ್ಮ ತಮ್ಮಗಳಿರಲಿ, ಅಣ್ಣಗಳಿರಲಿ, ಎಲ್ಲ ವರ್ಗದವರು, ನಾವು ಅವ್ರು ಇವ್ರು ಅನ್ನಕತ್ತಿಲ್ಲ, ಎಲ್ಲ ವರ್ಗದವ್ರು ನಾವು ರೈತರ ಸಮ ಸಮಾನಕ್ಕೆ ಒಂದು ಎಸ್ ಸಿ ಎಸ್ ಟಿ ಇರ್ಬೋದು, ಒಂದು ಮುಸ್ಲಿಮ್ಸ್ ಇರ್ಬೋದು, ಒಂದು ಜನರಲ್ ಇರ್ಬೋದು, ಅವ್ರು ಇವರು ಅನ್ನೋದು ನಾನು ಎಲ್ಲರಿಗೂ ಒಂದು ವಿನಂತಿ ಮಾಡಿ ಮಾಡ್ತೀನಿ. ಇವತ್ತು ನನಗೆ ಒಂದು ಅವಕಾಶ ಮಾಡಿಕೊಟ್ರೆ, ಯಾಕೆ ಹೋಟಿನ ಸಂಖ್ಯೆ ಹೆಚ್ಚಾದಾಗ ನನಗೆ ಒಂದು ಜಿಲ್ಲಾದಾಗ ನಮ್ಮ ರೈತರ ಮರ್ಯಾದೆ ಏನು ಅದನ್ನು ನೀವು ಚೆನ್ನಾಗಿ ಇಟ್ಕೊರಿ ಎಲ್ಲರೂ. ನಾನು ಮಲ್ಕಾಜಿಗೌಡ್ರದ್ದು ಒಬ್ಬನ ರೈತ ಮುಖಂಡದ್ದು ಹೋದ್ರೆ ನಿಮ್ಮದು ನಿಮ್ಮದು ಹೋದಂಗನ. ಅದಕ್ಕಾಗಿ ದಯವಿಟ್ಟು ಇದ್ರಾಗ ಯಾರು ನಮಗೆ ನಿಮಗೆ ನಿಮ್ಮ ಮಟನ್ ಬಂದು ಮುಟ್ಟಾಕ ನೀಗ್ಲತ್ತ ಯಾವ ಐತಿ. ಸ್ವಲ್ಪ ಸ್ವಲ್ಪ ಟೈಮ್ ಉಳ್ದಾವ. ಬರೀ ನಮ್ಮನ್ನು ಕಾಗಪತ್ರದಾಗ ಓಡ್ಸಾಡಕ್ಕೆ ಬಿಟ್ಟಾರ ನೀವು ಇಲ್ಲಿ ಕಾಗಪತ್ರದಾಗ ಓಡ್ಸಾಡಿ ನಮಗೆ ಟೈಮ್ ವೇಸ್ಟ್ ಮಾಡಕತ್ತಾರು. ಆದರೂ ನಾನು ಬ್ಯಾನರ್ ಪೇಪರ್ ಇವತ್ತು ಛಾಪಿಸ್ತಾರೆ ನಮ್ಮೆಲ್ಲ ರೈತ ಮುಖಂಡರು ಕೂಡ್ಕೊಂಡೆ. ಅದಕ್ಕೆ ತಾವ ಅವ್ರ ಹೆಸರಕ್ಕಿಲ್ಲ, ಇವ್ರ ಹೆಸರಕ್ಕಿಲ್ಲ, ನಾನೊಂದು ತೀರ್ಮಾನ ತೊಗೊಂಡು ಧಾರವಾಡ ಜಿಲ್ಲಾದಾಗ ಒಂದಷ್ಟು ಎಲ್ಲ ರೈತ ಮುಖಂಡರದೊಂದು ಹೆಸರು ಒಂದೊಂದು ಫೋಟೋ ಹಾಕಿ ಅವ್ರು ಹಾಕ್ಬೇಕಂತ ಮಾಡೀನಿ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಅದಕ್ಕೆ ನಂದು ಹಾಕಿಲ್ಲ, ನಿಮ್ಮ ಮನೆ ಮಗ ಇವತ್ತು ಒಮ್ಮೆ ನಾನು ಒಂದು ರೈತ ಕುಟುಂಬದಲ್ಲಿ ಹುಟ್ಟಿದ ಮಲ್ಲಿಕಾರ್ಜುನಗೌಡ ಗಿರಕೋಡ ಬಾಳನಗೌಡ, ನಾನು ಒಂದು ಸುಮಾರು ಇಪ್ಪತ್ತು ವರ್ಷಗಟ್ಟಲೆ ನಾನು ನಿಮ್ಮ ಜೊತೆ ಹೋರಾಡಿ ಒಂದು ಕಬ್ಬಿರ್ಬೋದು, ಒಂದು ಕ ಹತ್ತಿದಿರ್ಬೋದು, ಕಡ್ಲಿದಿರ್ಬೋದು, ಅನೇಕ ನಾನಾ ಥರದ ಒಂದು ಬೆಳೆ ಮಾಡ್ಬೋದು, ಬೆಳೆ ಪರಿಹಾರ ಇರ್ಬೋದು. ಈಗ ಇನ್ನೊಂದು ನಿಮ್ಗೆ ಎಲ್ಲ ರೈತರಿಗೆ ಗಮನಕ್ಕೆ ತರ್ತೇನೆ ನಾನು. ಈಗ ಬೆಳೆ ವಿಮೆ ಹೋದ ವರ್ಷ ಮುಂಗಾರು ಯಾರು ತುಂಬಿಲ್ಲ ಹೆಸರಿಂದ, ಈಗ ಅದನ್ನು ಬಿಡುಗಡೆ ಮಾಡಿದ್ರು. ಬರೀ ಇಂಥದ್ದು ಮಾಡ್ತಾರೆ ಅವ್ರು ದಂಧೆಗ. ಹಾಂ, ಇವಾಗ ಸ್ವಲ್ಪ ಸ್ವಲ್ಪ ತುಂಬ್ಯಾರ ರೈತರು, ಊರಿಗೆ ಎರಡೇ ಮೂರು ಜನ ತುಂಬ್ಯಾರ, ಅವ್ರು ಬೆಳೆ ವಿಮೆ ಬಿಡುಗಡೆ ಮಾಡಿಬಿಟ್ರು ಈಗ. ಹಾಂ, ಸುಮಾರು ನಮ್ಮ ಒಂದು ಸಾವಿರ ಗಟ್ಟಲೆ ಹತ್ತು ಸಾವಿರ ಗಟ್ಟಲೆ ಜನ ರೈತರು ತುಂಬಿದ್ರೆ ಒಂದು ಹೆಂಡ್ರ ಕೊಳ್ಳನ ಸಾಮಾನ್ಯ ಇಟ್ಟು ತುಂಬಿದಂಥ ರೈತರು ನಾವೆಲ್ಲ. ಇವತ್ತಿಗೂ ನಾವು ಬಿಡಿಸ್ಕೊಳಕ್ ನೀಗಿಲ್ಲ ನಮಗೆ. ಈಗ ನೋಡ್ರಿ, ಹೋದ ವರ್ಷ ಎರಡು ಸಾವಿರದ ಹದಿಮೂರು ಮುಂಗಾರಿ ಸ್ವಲ್ಪ ತುಂಬ್ಯಾರ ಬೆಳಿಮ, ಭಾಳ ಮಂದಿ ತುಂಬಿಲ್ಲ. ಊರಿಗೆ ನಾಲ್ಕು ಮಂದಿ ಐದು ಮಂದಿ ರೈತರು ತುಂಬ್ಯಾರ. ಹಾಂ, ನಾ ಅವ್ರಿಗೇನು ಕೊಟ್ಟಾರಂತ ನನ್ನೊಂದು ಭೇದ ಭಾವ ಕೆಟ್ಟಿಲ್ಲ. ಅದು ಎಲ್ಲ ರೈತರು ತುಂಬಿದಾಗ ಒಂದು ಅನುಕೂಲ ಆದ್ರೆ ಭಾಳ ಚಲೋ ಆಕತಿ. ಅದಕ್ಕಾಗಿ ಬರೀ ಇಂಥ ಕೆಲಸ ಮಾಡೋದು. ಈ ಬೆಳೆ ಮಾ ಕಡಿಮೆ ಐತಿ, ಇಲೆಕ್ಷನ್ ಮುಂದೆ ಕೊಟ್ಟೇವಂತ ಅನ್ಸ್ಕೊಳ್ಳೋದಕ್ಕೆ ಹೌದಲ್ಲ. ಅವ್ರ ಎಲ್ಲ ಎರಡು ರಾಷ್ಟ್ರೀಯ ಪಕ್ಷದವರು ಅಲ್ಲಲ್ಲಿ ಅವರು ಒಂದು ಊರಾಗ ಒಂದೊಂದು ಸಂಘಟನೆ ಇರ್ತಾವೆ, ಅವ್ರು ಹೇಳ್ತಿರ್ತಾರೆ. ಅದಕ್ಕಾಗಿ ನಮ್ಮ ಸಂಘಟನೆ ಕಡಿಮೆ ಅದಾವು. ದಯವಿಟ್ಟು ನೀವೆಲ್ಲ ರೈತರು ಒಂದು ವಿಚಾರ ಮಾಡ್ಬೇಕಾಗೈತಿ ಇವತ್ತು. ಹಾಂ, ವಿಚಾರ ಮಾಡಿ ನಮ್ಮ ಎಲ್ಲ ರೈತರಿಗೂ ಇವತ್ತು ಒಂದು ಮಾದಾವಿ ಹೋರಾಟ, ಮಾದಾವಿ ಹೋರಾಟ ನೀವು ಎಲ್ಲರೂ ವಿಚಾರ ಮಾಡಿರಿ. ಅನೇಕ ಕಾಲ ಅದಕ್ಕೆ ನೆನಗುಂದಿ ಬಿದ್ದೈತಿ, ನೆನಗುದಿ ಬಿದ್ದೈತಿ. ಯಾಕೆ ನೀವೆಲ್ಲ ನಮ್ಮ ಧಾರವಾಡ ಜಿಲ್ಲಾದವ್ರು ಎಲ್ಲರೂ ನೀರು ಕುಡಿತಿರಲ್ಲೋ, ಶಾರದವ್ರು ಕುಡಿತಿರಲ್ಲ, ನೌಕರಿ ನೀರು ಕುಡಿತಿರಲ್ಲೋ? ಹಾಂ, ನಾವು ರೈತರೊಬ್ಬರು ಕುಡಿದಿಲ್ಲ. ನೀವೆಲ್ಲರೂ ವಿಚಾರ ಮಾಡ್ರಿ ಇವತ್ತ. ಹಾಂ, ಮಾದಾವಿ ನದಿ ಒಂದು ಕುಡ್ಸಾಕ್ ನೀಗ್ಲಿಲ್ಲ ಇವ್ರಿಗೆ. ಮ್ಯಾಲ ಬಿ ಜೆ ಪಿ ಗೌರ್ಮೆಂಟ್, ತೆಳಗೆ ಬಿ ಜೆ ಪಿ ಗೌರ್ಮೆಂಟ್, ಗೋವಾದಾಗ ಬಿ ಜೆ ಪಿ ಗೌರ್ಮೆಂಟ್. ಹಾಂ, ಯಾಕೆ ಇವ್ರು ನಿರ್ಲಕ್ಷ್ಯ ಮಾಡಿದ್ರೆ? ನಮ್ಮ ರೈತರ ಬಗ್ಗೆ ಬರೀ ಆಟ ಆಡೋದು. ಹಾಂ, ನಮ್ಮ ರೈತರ ಬಗ್ಗೆ ಆಟ ಆಡೋಕೆ ಹೋಗ್ಬೇಡ್ರಿ, ಕೈ ಮುಗಿತೇನೆ. ಎಲ್ಲ ಪಕ್ಷದವ್ರಿಗೆ ವಿನಂತಿ ಮಾಡ್ತೇನೆ ನಾನು. ಕೆಲಸ ಮಾಡಿರಿ, ನಮ್ಮ ಒಂದು ಬೆಳೆ ಮಾ ಕೊಡಿಸ್ರಿ, ಒಂದು ರೈತರ ಸಾಲ ಮನ್ನಾ ಮಾಡಿಸ್ರಿ, ಒಂದು ಬೆಳೆ ಪರಿಹಾರ ಕೊಡ್ರಿ. ಹಾಂ, ಈಗ ನೀವು ಕೇಂದ್ರ ಸರ್ಕಾರಕ್ಕೆ ನೀವು ಹೇಳ್ತೀರಿ, ಅವ್ರು ಇಲ್ಲಿ ಕೊಟ್ಟಿವಂತ ಅವ್ರು ಹೇಳ್ತಾರೋ, ಇದನ್ನ ಯಾರು ಅಲ್ಲಿ ಮಟ್ಟ ಕೇಳೋರು? ನಾವು ಹೋಗಿ ಮೋದಿಯವ್ರಿಗೆ ಭೇಟಿ ಆಗಿ ವಿಷಯ ತಿಳಿ ರೈತರ ವಿಷಯ ತಿಳಿಸ್ಬೇಕಂದ್ರೆ ನಮ್ಗೆ ಭೇಟಿ ಆಗಕ್ಕೆ ಬಿಡೋದಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಸರ್ಪ್ ಗಾವಲ, ನಮ್ಗೆ ಏನಾರು ಒಂದು ಕಾಲಿಗೆ ಹೊಡೆದು ನಮ್ಮನ್ನು ಕೆಡಿ ಬಿಡ್ತಾರೆ. ಹಾಂ, ಒಂದು ಈ ಸಿದ್ದರಾಮಯ್ಯಗೆ ಹೇಳ್ಬೇಕಂದ್ರೆ ಅಲ್ಲಿ ಬಿಡೋದಿಲ್ಲ, ಟೈಮ್ ಕಾಸ್ತಾರ. ನಮಗಾರ ಗಾಡಿಗಳು ವಾಹನಗಳು ಇರೋದಿಲ್ಲ, ನಾವು ಬಸ್ಸಿಗೆ ಹೋಗೋರು ಬಸ್ಸಿಗೆ ಬರೋರು ನಮ್ಮ ರೈತರೆಲ್ಲ. ಹಾಂ, ಎಲ್ಲಿ ದೊಡ್ಡಪ್ಪ ನಮ್ಮ ಟೈಮ್ ಅದ ನಾವು ಬಸ್ಸಿಗೆ ಹೋಗಿಬಿಡ್ತೀವಿ. ಹಿಂಗಾಗಿ ನಮ್ಮ ಟೈಮಿಂಗ್ ತಪ್ಪಿಸಿ ನಮ್ಮ ರೈತರನ್ನೆಲ್ಲ ನಿರ್ಲಕ್ಷ್ಯ ಮಾಡ್ಯಾರ. ಅದಕ್ಕಾಗಿ ದಯವಿಟ್ಟು ನೀವು ಇವತ್ತು ಯಾರಿಗೆ ಕಿವಿ ಕೊಡ್ದೆ ಇವತ್ತು ನಾನು ಕಬ್ಬಿನವ್ರಿಗೆ ಒಂದು ವಿನಂತಿ ಮಾಡ್ತೇನೆ. ಯಾವುದೋ ಜಿಲ್ಲಾ ಇರಲಿ ಅದ, ಇವತ್ತು ಐದು ಸಾವಿರ ರೂಪಾಯಿ ರಗಡ್ ಗುದ್ದಾಡಿ ನಾನು ಐದು ಸಾವಿರ ರೂಪಾಯಿ ಕೊಡೋಕೆ ಏನು ಇವ್ರ ಗಂಟು ಖರ್ಚಾಗೈತಿ ಕಬ್ಬಿಂದು, ಎಷ್ಟು ದುಡಿಕೈತಿ ಕಬ್ಬಿಂದು ರೈತರಿಗೆ? ಹಾಂ, ಮೂರು ಸಾವಿರ ಕೊಟ್ನಿ, ಇಪ್ಪತ್ತೆಂಟು ನೂರು ಕೊಟ್ನಿ, ಅವೆಲ್ಲ ಆಗಬಾರ್ದು. ಕಬ್ಬಿನ ಎಲ್ಲ ರೈತರಿಗೂ ಐದೈದು ಸಾವಿರ ರೂಪಾಯಿ ಮಾಡ್ಬೇಕು. ಒಂದೊಂದು ಕಡ್ಲಿ, ಗೋಧಿ, ಜೋಳ ಅವಕ್ಕೆಲ್ಲ ಐದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಕಡ್ಲಿ, ಹತ್ತು ಸಾವಿರ ರೂಪಾಯಿ ಹೆಸರು, ಹತ್ತು ಸಾವಿರ ರೂಪಾಯಿ ಹತ್ತಿ, ಇವೆಲ್ಲ ಒಂದು ರೈತರದ್ದು ಭಾಳ ವಿಚಾರ ಐತಿ. ಹಾಂ, ನಾವು ರೈತರಂದ್ರೆ ದುಡಿಕೆ ಭಾಳ ಐತಿ ಈಗ. ಹಾಂ, ಒಂದು ಸಾಮಾನ್ಯ ರೈತರು ಬದುಕುವುದಂದ್ರೆ ಸುಮಾರು ಒಂದೊಂದು ಕಮ್ತಕ್ಕೆ ಐದು ಹತ್ತು ಲಕ್ಷ ರೂಪಾಯಿ ಖರ್ಚು ಬರಾಕತ್ತಾವು. ನೀವು ಇವತ್ತೆಲ್ಲ ಕೊಡೋದು. ಹಾಂ, ಅದನ್ನೆಲ್ಲ ನಮ್ಮ ರೈತರು ಸತ್ರ ಅದನ್ನು ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಾಗ ಐದು ಲಕ್ಷ ಕೊಡೋದು ನಮಗೆ. ಹಾಂ, ಅದೆಲ್ಲ ಎಲ್ಲಿ ನ್ಯಾಯ ರೀ ಇದು? ಅದಕ್ಕಾಗಿ ನಿಮ್ಮ ರೈತರೆಲ್ಲ ನೀವು ಎಲ್ಲನೂ ವಿಚಾರ ಮಾಡಿರಿ. ಇವತ್ತ ಚಾಳದಿಂತ ವಿಚಾರ ಮಾಡ್ಕೊತ ಬರ್ರಿ. ಇದು ನಾನು ನಾ ಹೇಳೋದು ಏನೋ ಸುಳ್ಳು ಅಂತ ತಿಳ್ಕೊಬಾರ್ದು. ದಯವಿಟ್ಟು ನಾನು ವಿನಂತಿ ಮಾಡ್ತೇನೆ ನಿಮಗೆ, ಹೇಳೋದೆಲ್ಲ ಸತ್ಯನೇ ಐತಿ ಇದು. ಅದಕ್ಕಾಗಿ ಯಾಕೆ ನಾನು ಈ ಕ್ರಿಕೆಟ್ ನಿಂತೇನಂದ್ರೆ ನಮ್ಮ ರೈತರ ಬಗ್ಗೆ ಭಾಳ ಅನ್ಯಾಯ ನಡಾಕ್ತೇವೆ ಎಲ್ಲ ಕಡೆ. ಒಂದು ಏನೋ ಕೆರೆ ಇರ್ಬೋದು, ಕೆರೆ ಇದ್ರೆ ಅಲ್ಲೇ ಹೊರಗಿಂದ ಹೊರಗೆ ಏನಾರು ಮಾಡಿ ಮುಗಿಸ್ಬಿಡೋದು, ಒಂದಷ್ಟು ಮಂದಿಗೆ ಒಂದು ನಾಲ್ಕೈದು ಮಂದಿ ಕೊಡೋದು, ಉಳ್ದಾರ್ಗೆ ಬಿಟ್ಟು ಬಿಡೋದು. ಎಲ್ಲರಿಗೆ ಗೌರ್ಮೆಂಟ್ ಸೌಲಭ್ಯ ಸರಿಯಾಗಿ ಮುಟ್ಟುವುದಿಲ್ಲ. ಒಂದು ಕೆರೆ ಇರಲಿ, ಪ್ಲಾಟ್ ಇರಲಿ, ಏನೋ ಇರಲಿ, ಅವ ಯಾವುದು ಗೌರ್ಮೆಂಟ್ ಸೌಲಭ್ಯ ಸರಿಯಾಗಿ ಮುಟ್ಟುವಲ್ಲ. ಯಾಕೆ ನಮ್ಗೆ ಏನು ಗೊತ್ತಾಗಿರೋದಿಲ್ಲ, ಮುಂದೆ ನಾವು ಕೇಳಕ್ಕೆ ಹೋಗೋದಿಲ್ಲ. ಹಾಂ, ಹಿಂಗಾತನಪ್ಪ ಅಲ್ಲೇ ಮನೆಗೆ ಉಳ್ದ್ಬಿಡ್ತೇವೆ ನಾವು. ಅದಕ್ಕಾಗಿ ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೊಂಡೆ ಹದಿನಾಲ್ಕು ನಂಬರಿಗೆ ಓಟ್ ಹಾಕ್ರಿ. ತರ್ಟಿ ಬಿಟ್ಟರೆ ಹದಿನಾಲ್ಕು ನಂಬರ್ ಕ್ರಮಸಂಖ್ಯೆನಂದ. ಅದಕ್ಕಾಗಿ ದಯವಿಟ್ಟು ನೀವು ಇನ್ನೊಮ್ಮೆಲ್ಲ ಗೌರವ ನಾ ಕೈ ಮುಗಿತೀನಿ. ನನಗೆ ಓಟ್ ಕಡಿಮೆ ಬಿದ್ದರೆ ನಿಮಗೆ ಬಿದ್ದಂಗೆ, ನನಗೇನು ಸಂಬಂಧ ಇಲ್ಲ ಅದು. ಅದಕ್ಕಾಗಿ ದಯವಿಟ್ಟು ನಾನು ಇನ್ನು ಎಲ್ಲ ನಮ್ಮ ಧಾರವಾಡ ಜಿಲ್ಲಾದ ಗೌರವಾನ್ವಿತ ಎಲ್ಲ ರೈತ ಮುಖಂಡರಿಗೂ ಎಲ್ಲ ವರ್ಗದವರಿಗೂ ನಾನು ಕೈ ಮುಗುತ್ತಾ ನಾನು ಒಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.